ಸಂಪುಟದಿಂದ ಹೊರಗೆ ಹಾಕಿದ ನಂತರ ರಾಜಣ್ಣ ಅವರು ಎಲ್ಲಿದ್ದಾರೆ, ರಾಜಣ್ಣ ಎಲ್ಲಿದ್ದೀರಾ ಅಂತ ಹೇಳಿ ಅವರ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. Because Rajanna ಎಲ್ಲೂ ಕೂಡ ಬರ್ತಾ ಇಲ್ಲ, ಎಲ್ಲೂ ಕೂಡ ಕಾಣಿಸಿಕೊಳ್ತಾ ಇಲ್ಲ. ವಜಾ ಆದ ಬಳಿಕ ಮನೆಯಿಂದ ಹೊರಗಡೆನೆ ಬರ್ತಾ ಇಲ್ಲ ರಾಜಣ್ಣ. ಖಾಸಗಿ ಅಪಾರ್ಟ್ಮೆಂಟ್ನಲ್ಲೇ ಇದ್ದಾರೆ kn rajanna ಅವರು, ಖಾಸಗಿ ಅಪಾರ್ಟ್ಮೆಂಟ್ನಲ್ಲೇ ಇದ್ದಾರೆ. ಪ್ಯಾಲೇಸ್ ರಸ್ತೆಯಲ್ಲಿರುವ ರಾಜಣ್ಣ ಅಪಾರ್ಟ್ಮೆಂಟ್. ನಿನ್ನೆ ಬೆಳಗ್ಗೆಯಿಂದಲೂ ಹೊರಗೆ ಕಾಣಿಸಿಕೊಂಡಿಲ್ಲ ರಾಜಣ್ಣ. CLP ಸಭೆಗೂ ಗೈರಾಗಿದ್ರು. CLP ಸಭೆ ನಡೀತು, ಆ ಸಭೆಗೂ ಬರಲಿಲ್ಲ. ಇವತ್ತು ಕೂಡ ಸದನದಿಂದ ದೂರಾನೇ ಉಳಿದಿದ್ದಾರೆ ರಾಜಣ್ಣ. ಪುತ್ರ ರವೀಂದ್ರ ಮತ್ತು ಮಾಜಿ ಸಂಸದ ರಾಜೇಂದ್ರ ಪುತ್ರ, ಅವರ ಪುತ್ರ ಇದಾರಲ್ಲ ರಾಜೇಂದ್ರ, ರಾಜಣ್ಣ ಅವರ ಪುತ್ರ ರಾಜೇಂದ್ರ, ಸೊ ಅವರೆಲ್ಲರೂ ಕೂಡ ಇದ್ದಾರೆ. ಖಾಸಗಿ ಅಪಾರ್ಟ್ಮೆಂಟ್ನಲ್ಲೇ ಇರುವಂತ kn rajanna ಹೊರಗಡೆನೆ ಬರ್ತಾ ಇಲ್ಲ ಅವರು. ಪ್ಯಾಲೇಸ್ ರಸ್ತೆಯಲ್ಲಿ ರಾಜಣ್ಣ ಇರುವಂತ ಒಂದು ಅಪಾರ್ಟ್ಮೆಂಟ್ ಇದೆ. ನಿನ್ನೆ ಬೆಳಗ್ಗೆಯಿಂದಲೂ ಕೂಡ ಹೊರಗಡೆ ಕಾಣಿಸಿಕೊಂಡಿಲ್ಲ ರಾಜಣ್ಣ. CLP ಸಭೆಗೂ kn rajanna ಗೈರಾಗಿದ್ರು. ಇವತ್ತು ಕೂಡ ಸದನದಿಂದ ದೂರಾನೇ ಉಳಿದಿದ್ದಾರೆ. ಇನ್ನು ಅವರ ಪುತ್ರ ರಾಜೇಂದ್ರ ಜೊತೆಗೆ ಮಾಜಿ ಸಂಸದ ಮುದ್ದ ಹನುಮೇಗೌಡ ಅವರ ಜೊತೆಗೆ ಮಾತ್ರ ಅವರು ಮಾತುಕತೆಯನ್ನ ನಡೆಸಿದ್ದಾರೆ. ಇನ್ನು ಯಾರ ಕರೆಗಳನ್ನು ಕೂಡ ಸ್ವೀಕರಿಸ್ತಾ ಇಲ್ಲ, ಅಂತರವನ್ನ ಕಾಯ್ದುಕೊಂಡಿದ್ದಾರೆ ರಾಜಣ್ಣ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ ಸಂಪರ್ಕದಲ್ಲಿದ್ದಾರೆ. ವೀರೇಶ್ ದಾನಿ, ನಿನ್ನೆಯಿಂದಲೂ ರಾಜಣ್ಣ ಎಲ್ಲೂ ಕೂಡ ಕಾಣಿಸಿಕೊಳ್ತಾ ಇಲ್ಲ ಅನ್ನೋದು ಬಹಳ ಸ್ಪಷ್ಟ. ಎಲ್ಲಿದ್ದಾರೆ ರಾಜಣ್ಣ, ಏನ್ ಮಾಡ್ತಾ ಇದ್ದಾರೆ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ?
ರಾಮ್, ಸಹಕಾರ ಸಚಿವರಾಗಿದ್ದಂತ kn rajanna ಅವರು ಅವರನ್ನ ಸಂಪುಟದಿಂದ ವಜಾಗೊಳಿಸಿದ ಬಳಿಕ ಸಿಎಂ ಸಿದ್ದರಾಮಯ್ಯನವ್ರನ್ನ ಭೇಟಿಯಾದ ಬಳಿಕ ಅವರು ಯಾರ ಕೈಗೂ ಸಹ ಸಿಗದೇನೆ ಮನೆಯಲ್ಲೇ ವಾಸ್ತವ ಹೂಡಿರುವಂತದ್ದು. ಬೆಂಗಳೂರಿನ ಪ್ಯಾಲೇಸ್ ರಸ್ತೆಯಲ್ಲಿರ್ತಕ್ಕಂತ ಏನು ಅಪಾರ್ಟ್ಮೆಂಟ್ ನ ಖಾಸಗಿ ಅಪಾರ್ಟ್ಮೆಂಟ್ ನಲ್ಲಿ ಅವರು ನಿನ್ನೆ ಬೆಳಗ್ಗೆಯಿಂದನೂ ಸಹ ಅಲ್ಲೇ ಇರುವಂತದ್ದು. ಏನು ಸಿಎಂ ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿ ಮೊನ್ನೆ ಸಂಜೆ ನೇರವಾಗಿ ಇದೇ ಮನೆಗೆ ಆಗಮಿಸಿದ ಬಳಿಕ ಇಲ್ಲೇ ವಾಸ್ತವ ಹೂಡಿರುವಂತದ್ದು. ಯಾರ ಕೈಗೂ ಸಹ ಸಿಗ್ತಾ ಇಲ್ಲ ಮತ್ತು ಯಾರ ಭೇಟಿಗೂ ಸಹ ಅವರು ಇಷ್ಟವನ್ನ ಪಡ್ತಿಲ್ಲ. ನಿನ್ನೆ ಅವರ ಕಿರಿಯ ಪುತ್ರ ರವೀಂದ್ರ ಅವರನ್ನ ಜೊತೆಗೆ ಭೇಟಿಯಾಗಿ ಕೆಲ ನಿಮಿಷಗಳ ಕಾಲ ಚರ್ಚೆಯನ್ನ ಮಾಡಿದ್ದನ್ನ ಬಿಟ್ರೆ ರಾತ್ರಿ ವೇಳೆಗೆ ಮಾಜಿ ಸಂಸದ ಮುದ್ದ ಹನುಮೇಗೌಡರ ಜೊತೆಗೆ ಕೆಲ ಸಮಯ ಚರ್ಚೆಯನ್ನ ಮಾಡಿದ್ರು. ಇದಾದ ಬಳಿಕ ಯಾರಿಗೂ ಸಹ ಸಾರ್ವಜನಿಕವಾಗಿ ಕಾಣಿಸ್ಕೊತಾ ಇಲ್ಲ ಮತ್ತು ಮಾಧ್ಯಮಗಳಿಂದಲೂ ಸಹ ದೂರ ಇರುವಂತದ್ದು. ಸಿಎಂ ಸಿದ್ದರಾಮಯ್ಯನವರು ಅವರನ್ನ ವಜಾಗೊಳಿಸಿದ ಬಳಿಕ ನಾನು ಹೇಳುವವರೆಗೂ ಸಹ ಯಾವುದೇ ರೀತಿಯಾದಂತ ಕ್ರಮವನ್ನ ಕೈಗೊಳ್ಳಬಾರದು ಮತ್ತು ಯಾವುದೇ ರೀತಿಯಾದಂತ ನಿಲುವನ್ನ ಸ್ಪಷ್ಟಪಡಿಸಬಾರದು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿರೋ ಹಿನ್ನೆಲೆಯಲ್ಲೇ ರಾಜಣ್ಣ ಅವರು ಇದೀಗ ಫುಲ್ ಸೈಲೆಂಟ್ ಆಗಿರುವಂತದ್ದು. ನಿನ್ನೆ ಸಾಯಂಕಾಲ CLP ಸಭೆ ಇತ್ತು. CLP ಸಭೆಗೂ ಸಹ kn rajanna ಅವರು ಹಾಜರಾಗ್ತಾರೆ, ಅಲ್ಲಿ ಈ ವಿಚಾರ ಚರ್ಚೆ ಆಗುತ್ತೆ ಅನ್ನೋ ಒಂದು ಮಾತುಗಳಿತ್ತು. ನಿನ್ನೆ CLP ಸಭೆಗೂ ಸಹ ಅವರು ಗೈರಾಗಿದ್ರು ಮತ್ತು ನಿನ್ನೆನೂ ಸಹ ಸದನದಿಂದ ದೂರ ಉಳಿದಂತ ರಾಜಣ್ಣ ಇವತ್ತು ಸಹ ಸದನದಿಂದ ದೂರ ಉಳಿದು ಮನೆಯಿಂದ ಆಚೆ ಬರದೇನೆ ಸಾಕಷ್ಟು ಅಂತರವನ್ನ ಕಾಯ್ದುಕೊಳ್ತಾ ಇರುವಂತದ್ದು. ರಾಮ್.
Thank you Veeresh Dani ತಮ್ಮೆಲ್ಲ ಮಾಹಿತಿಗಾಗಿ.